ಜೀತ ಮುಕ್ತದ ಬಗ್ಗೆ ಜಾಗೃತಿ. ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸದೋದತರೆ ಸಂಘಟನೆ ವತಿಯಿಂದ ಜೀತ ಪದ್ದತಿ ರದ್ದತಿ ಕಾನೂನಿನ ಸಮರ್ಪಕ ಅನುಷ್ಠಾನ ಕುರಿತು ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮ ನಡೆಯಿತು.
ಮತ್ತು ಕೃಷಿ ಕೂಲಿ ಕಾರ್ಮಿಕರ ಒಕ್ಕೂಟಕ್ಕೆ ಬೇಕೇ ಬೇಕು.
ಕಮಲ್ ಪ್ರಸಾದ್, ಜೀವಿಕಾ ಜೀತ ವಿಮುಕ್ತಿ ಕರ್ನಾಟಕ ರಾಜ್ಯ ಸಂಚಾಲಕ. ನಾವು ಈ ಜೀತ ಸಮಸ್ಯೆ ಬಗ್ಗೆ ಜೀವಿಕಾ ಆನೇಕಲ್ಲಲ್ಲಿ ತೊಂಬತ್ತರಲ್ಲಿ ಹುಟ್ಟಿ ತೊಂಬತ್ಮೂರರಿಂದ ರಾಜ್ಯ ಮಟ್ಟ, ಎರಡು ಸಾವಿರದ ಹದಿಮೂರರ ಆಂಧ್ರ, ಕನ್ನಡ, ತಮಿಳುನಾಡು ಎಲ್ಲ ಜೀತ ಬಗ್ಗೆ ಸರ್ಕಾರ ಗಮನ ತಂದು ಅವರಿಗೆ ನ್ಯಾಯ ಕೊಡಿಸೋ ಕೆಲಸ ಮಾಡ್ತಾ ಇದ್ದೀವಿ. ಸುಮಾರು ಏಳು ಸಾವಿರ ಮಂದಿಯನ್ನು ಇಷ್ಟುವರೆಗೆ ಅವ್ರಿಗೆ ನ್ಯಾಯ ಸಿಕ್ಕಿದೆ ಸರ್ಕಾರದ ಮೂಲಕ. ಆದರೆ ನಮ್ಮ ವತಿಯಿಂದ ಸುಮಾರು ತೊಂಬತ್ಮೂರಿಂದ ಗುರುತಿಸಿದ ಇಪ್ಪತ್ತು ಸಾವಿರ, ಎರಡು ಸಾವಿರ ಹತ್ತರಿಂದ ಇಪ್ಪತ್ತರ ತನಕ ಗುರುತಿಸಿದ ಹದಿನೇಳು ಸಾವಿರ ಮಂದಿ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಈ ನ್ಯಾಯ ಸಿಕ್ಕಿದ ಏಳು ಸಾವಿರ ಮಂದಿಗೂ ಕೂಡ ಸುಮಾರು ಎರಡು ಸಾವಿರ ಮಂದಿ, ಬೈಲಹೊಂಗಲದ ನೂರು ನೂರೈವತ್ತು, ಕರ್ನಾಟಕದ ಸ ಎರಡು ಸಾವಿರ ಮಂದಿ ಪೂರ್ತಿ ಪ್ರಮಾಣದ ಪರಿಹಾರ ಸಿಕ್ಕಿಲ್ಲ. ಇದಕ್ಕೆ ಇದಕ್ಕೆ ಸಿಕ್ಕಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರದ ಗಮನಕ್ಕೆ ಮತ್ತು ಇತ್ತೀಚೆಗೆ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಜೀತ ಪದನ ತಿರುಚೋ ಕೆಲಸ ಮಾಡ್ತಾ ಇದೆ ಎಸ್ ಒ ಪಿ ಮೂಲಕ, ಮಾದರಿ ಕಾರ್ಯವಿಧಾನಗಳ ಮೂಲಕ. ಅದನ್ನು ವಾಪಸ್ ಪಡೆಯಬೇಕು ಅದನ್ನು ಅಂತೇಳಿ ನಮ್ಮ ಇವತ್ತಿನ ಮುಖ್ಯ ಉದ್ದೇಶ. ಇನ್ನು ಹಲವಾರು ನಮ್ಮ ಬೇಡಿಕೆಗಳಿವೆ. ನಮ್ಮ ಅದೆಲ್ಲ ಇವತ್ತು ಎಲ್ಲ ಸಂಬಂಧಪಟ್ಟವರ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸಚಿವರು, N H R C, S H R C ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಪ್ರತ್ಯೇಕವಾಗಿ ಆರ್ ಡಿ ಪಿ ಆರು, ಸಮಾಜ ಕಲ್ಯಾಣ, ಕಂದಾಯ ಇಲಾಖೆ, ಲಾ ಆ್ಯಂಡ್ ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟ್ರುಗಳು ನಮ್ಮ ಈ ಬೇಡಿಕೆಗಳನ್ನು ತಿಳ್ಕೊಂಡು ಸೂಕ್ತ ಕ್ರಮ ತಗೊಳ್ಬೇಕು ಅಂತ ನಮ್ಮ ಮುಖ್ಯ ಬೇಡಿಕೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಬೀದರು, ಹಾವೇರಿ, ಬೆಳಗಾವಿ, ಮಡಿಕೇರಿ, ಹಾಸನ, ಚಿಕ್ಕಮಗಳೂರು, ಮೈಸೂರು, ಚಿಕ್ಕಬಳ್ಳಾಪುರ, ತುಮಕೂರು, ಕೋಲಾರ ಎಲ್ಲ ಕಡೆಯಿಂದಲೂ ಬರ್ತಾ ಇದ್ದಾರೆ.
ಚಿಕ್ಕಬಳ್ಳಾಪುರ, ಕೋಲಾರ.